ನಾನು ಬೆಳಗ್ಗೆ ಅಮ್ಮನ ಮನೆಗೆ ಬಂದಿದ್ದೆ. ಬಂದಾಗ ಬೆಣ್ಣೆ ಮಾಡೋಕೆ ರೆಡಿ ಮಾಡ್ತಿದ್ರು, ಮಜ್ಜಿಗೆ ಕಡಿತಾಯಿದ್ರು. ಮಜ್ಜಿಗೆ ಕಡಿಯೋದನ್ನು ಅಂದರೆ ಭಾಳ ಮಜ್ಜಿಗೆ ಇಲ್ಲ, ಒಂದು 6 ಲೀಟ್ರು ಮೊಸರು, ಹಾಲಿನ ಮೊಸರು ಡೈಲಿ ಮಾಡ್ತಾರೆ. ಇದೊಂದು ನೋಡೋಕೆ ಒಂದು ಚಂದ ರೀ.
ಮಜ್ಜಿಗೆ ಕಡಗೋಲು ನೋಡಿ ಹೆಂಗೈತಿ ನಮ್ಮ ಮನೆಯಲ್ಲಿ, ದೊಡ್ಡದು ಗುಂಡಾಲು.
ಅವರು ಮಜ್ಜಿಗೆ ಮೊಸರು ಪಾತ್ರೆ, ಹಾಲಿನ ಪಾತ್ರೆ ಎಲ್ಲ ನೋಡೋಕೆ ತುಂಬ ಖುಷಿ ಆಗುತ್ತೆ. ಈ ಒಂದು ಎರಡೆರಡು ಎಮ್ಮೆ ನೋಡ್ರಿ, ಇಷ್ಟು ದೊಡ್ಡದಿದೆ ಕಡಗೋಲು.
ಒಂಟತ್ನಿ ಅಂದ
ನಮ್ಮೂರಲ್ಲಿ ಕುರಿಮರಿ ನೋಡ್ರಿ ಹೆಂಗೆ ಹೋಗ್ತಾ ಇದ್ದಾವೆ. ನನ್ನ ಸೊಸೆಗೆ ಅವಾಗಿನ ತಾನೇ ಎದ್ದಿದ್ಲು.
ಆಯ್ತು, ಇವಾಗ ಎದ್ದೇನಮ್ಮ? ಇವಾಗ.
ಇಲ್ಲಿ ನಮ್ಮ ಸಿಸ್ಟರು ತರಕಾರಿ ಎಲ್ಲ ಕಳಿಸಿದ್ಲು. ತರಕಾರಿ ಅಂದರೆ ನಮ್ಮ ಕಡೆ ಜಗಳೂರು ಅಂದರೆ ದಾವಣಗೆರೆ ಸೈಡ್ ಕೊಟ್ಟಿರೋದು ಅವಳನ್ನ. ಅವ್ರದ್ದು ತುಂಬ ನೀರಾವರಿ ಇದೆ. ನೀರಾವರಿ ಇರೋದ್ರಿಂದ ಅಲ್ಲಿನೇ ತಮ್ಮನಿಗೆ ಹೆಣ್ಣು ತಗೊಂಡು ಬಂದಿರೋದು ನಾವು.
ನೋಡಿ ಫ್ರೆಂಡ್ಸ್, ಇವೆಲ್ಲ ಹೊಲ್ದಾಗ ಬೆಳೆದಿರೋ ತರಕಾರಿಗಳು: ಹಸಿಮೆಣಸಿಕಾಯಿ, ಟೊಮಾಟೊ, ಬೆಂಡೆಕಾಯಿ, ಜವಳೆಕಾಯಿ, ಬೀನ್ಸು, ಕ್ಯಾರೆಟಿನ ಸೊಪ್ಪು ಇಲ್ಲ ತಡಿ.
ಹಂಗಾಗಿ ಅಕ್ಕನ ಮನೆಗೆ ಹೋಗಿದ್ದೀನಲ್ಲ, ಈ ಎಲ್ಲ ತರಕಾರಿಗಳನ್ನು ಕಟ್ಟಿ ಕಳಿಸಿದ್ದಾನೆ. ತುಂಬ ತಾಜಾವಾಗಿರ್ತಕ್ಕಂಥ ತರಕಾರಿ ಬೆಳಗ್ಗೆನೇ ಹರಿದು ಇಲ್ಲಿ ಬೆಳಗ್ಗೆ ಅವನ್ನೆಲ್ಲ 6 ಗಂಟೆ 6:30ಗೆ ಬಿಟ್ಟರೆ ಇಲ್ಲ ಒಂದು 8-9 ಗಂಟೆಗೆ ಬಂದಿರ್ತಾನೆ ಬೈಕಲ್ಲಾದರೆ.
ಸೊಪ್ಪು ನೋಡಿ, ಸೊಪ್ಪು.
ಬಸ್ಸಲ್ಲಾದರೆ ಒಂದು ಮಧ್ಯಾಹ್ನ 1 ಗಂಟೆ 2 ಗಂಟೆ ಆಗುತ್ತೆ ಬರೋದು.
ಸಬ್ಬಾಕ್ಸಿ ಸೊಪ್ಪು ಎಲ್ಲ ಐತೆ. ಹಾಯ್, ಹಲೋ, ನಮಸ್ತೆ. ನಮ್ಮ ಹೊಲದಲ್ಲಿ ಬೆಳೆದಿರ್ತಕ್ಕಂಥ ತರಕಾರಿ ತೋರಿಸ್ಬೇಕಂತ ಆಸೆ ನನಗೆ. ಇಲ್ಲಿ ಊರುಗಳ ಮನೆಗೆ ಬಂದಿದ್ದೆ, ಹಂಗಾಗಿ ತರಕಾರಿ ತೋರಿಸ್ತೀನಿ, ಬನ್ನಿ ನೋಡೋಣ. ಇದು ಸೊಪ್ಪು ಮೊದಲು ಕೊತ್ತಂಬರಿ ಸೊಪ್ಪು, ಇದು ಪಾಲಕ್ ಸೊಪ್ಪು, ಇದು ಪಾಲಕ್ ಮತ್ತು ಸಬ್ಬಾಕ್ಸಿಗೆ ಸೊಪ್ಪು, ಇದು ಮೆಂತ್ಯ ಸೊಪ್ಪು, ಇದು ಬಂದ್ಬಿಟ್ಟು ಎಂಥ ಸೊಪ್ಪದು, ರಾಜಗಿರಿ ಸೊಪ್ಪು. ಇದು ಬಂದು ಏನ್ರಿ ಇದು ಗೊತ್ತಿಲ್ಲ, ಜವಳಿಕಾಯಿ ಗೊತ್ತಿದೆ, ನಾನು ನಿಮ್ಮಂಗೆ ಕೇಳ್ತೀನಿ. ಜವಳಿಕಾಯಿ, ಹಸಿಮೆಣಸಿಕಾಯಿ, ಏನದು ಬೀನ್ಸು, ಟೊಮೊಟೊ. ನೋಡ್ರಿ ತಾಜಾ ತಾಜಾ ತರಕಾರಿ, ಬನ್ನಿ ನಿಮ್ಗೊಂದಿಷ್ಟು ಕೊಡ್ತೀನಿ. ಈ ಬೆಂಡೆಕಾಯಿ ಒಂದು ಇವತ್ತು ಸಂತೆಲಿ ತಂದಿರೋವು. ಆ್ಯಕ್ಚುಲಿ ಇದು ನಮ್ಮ ಅಪ್ಪರ ಗದ್ದೆನಲ್ಲಿ ಬೆಳೆದಿಲ್ಲ. ಆ್ಯಕ್ಚುಲಿ ನನ್ನ ತಂಗಿ ಊರಲ್ಲಿ ನೀರಾವರಿ ಇರೋದ್ರಿಂದ ಅಲ್ಲಿಗೆ ಹೋಗಿದ್ದ ನಮ್ಮ ಬ್ರದರ್ ಒಬ್ಬರು, ಹಾಗಾಗಿ ತವ್ರ ಮನೆಗೆ ಕಳಿಸಿದಾಳೆ ನೋಡಿ ಇಷ್ಟೆಲ್ಲ ಸೊಪ್ಪು ತರಕಾರಿನ. ಹೆಂಗಿದೆ ತಾಜಾ ಅಂದರೆ ಈ ತರಕಾರಿಗಳು ನಾವು ಹೊಲದಲ್ಲಿ ಬೆಳೆದು ತಿನ್ನೋದೇ ಒಂದು ಆರೋಗ್ಯಕರವಾಗಿರ್ತಕ್ಕಂಥ ಆಹಾರ ಅಂತ ಹೇಳ್ತೀನಿ ಹೌದಲ್ವಾ? ಈ ಹೊರಗಡೆ ಎಲ್ಲ ಸಂತೆಲೆಲ್ಲ ಮಾರ್ಕೆಟಲ್ಲಿ ತಂದಿರ್ತೀವಿ, ಅಲ್ಲಿ ಎಲ್ಲ ಹೆಂಗಿರ್ತವೆ ತರಕಾರಿಗಳು ಅಂದರೆ ಎಲ್ಲೆಲ್ಲಿ ಬೆಳೆದಿರ್ತಾರೋ, ಯಾವ್ಯಾವ ನೀರಲ್ಲಿ ಬೆಳೆದಿರ್ತಾರೋ ಹೇಳೋಕ್ಕಾಗಲ್ಲ. ಯಾಕಂದರೆ ನನ್ನ ಅನುಭವ, ನಾನು ಸಿಟಿನಲ್ಲಿದ್ದಾಗ ಸೊಪ್ಪು ತರಕಾರಿಗಳು ತರುವಾಗ ಅಷ್ಟೆಲ್ಲ ಚೆನ್ನಾಗಿರ್ತಿರ್ಲಿಲ್ಲ. ಇಲ್ಲಿ ಹಳ್ಳಿನಲ್ಲಿ ಬೆಳೆದಿರ್ತಕ್ಕಂಥ ತರಕಾರಿ ನೋಡಿ ಹೇಗಿದೆ
ಮಾತಾಡ್ಸಿಗೆ.
ನೋಡಿ. ಅಲ್ಲ, ಕೈಯಿಂದ ಹಾಕ್ಬಿಡ್ತೀನಿ ನೋಡು, ಕೈಯಿಂದ ತುಂಬ ಹೇಳ್ತೀನಿ, ನಾನು ಮಾಡ್ತೀನಿ.
ಅವಳಿಗೆ ಬೆಣ್ಣೆ ಕಡಿಯೋದು ಗೊತ್ತು, ಬೆಣ್ಣೆ ತೂಕ ಮಾಡೋದು ಗೊತ್ತಿಲ್ಲ, ಬೆಣ್ಣೆ ಹಿಡ್ಕೊಳೋದು ಗೊತ್ತಿಲ್ಲ ಪಾಪ. ನಮ್ಮಮ್ಮ ಬೇರೆ ಇರಲಿಲ್ಲ, ಹಂಗಾಗಿ ಕೊಡು ಕೊಡು ನಾನೆಲ್ಲ ರೆಡಿ ಮಾಡಿಕೊಡು, ನಮ್ಮ ಟೀಚರ್ ತಗೊಂಡೋಗ್ಬೇಕು, ಅವರು ತುಂಬ ಇಷ್ಟಪಡ್ತಾರೆ ನಮ್ಮ ಮನೆ ಬೆಣ್ಣೆನ, ತುಂಬ ಶುದ್ಧವಾಗಿರುತ್ತೆ ಅಂತೇಳಿ.
ನೀರು ನೀರು ಹಿಂಗೆ ಹಿಂಗೆ ಅನ್ನಕ್ಕೆ ನೀರಿಲ್ಲ ನೀರು.
ಹಂಗೆ ತಾಜಾ ಬೆಣ್ಣೆ ಎಲ್ಲ 2 ದಿನ 3 ದಿನಕ್ಕೆ 1 kg ಆಗಿಬಿಡುತ್ತೆ.
ತಡಿ, ಇದನ್ನ ಸ್ವಲ್ಪ ಇಡ್ಲಾ?
ನನ್ನ ಸೊಸೆ ನನಗೆ ಬಾಯಾಗಿಡು ಬಾಯಾಗಿಡು ಅಂತ ಗಲಾಟೆ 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 ಜಗಳ ಜಗಳ ನನ್ನ ಕುಟಕ್ಕೆ.
ನೋಡು, ಇಲ್ಲಿ ನೋಡು ಬಾಯ್. ಎಲ್ಲದು ಇಷ್ಟ ಯಮ್ಗೆ, ಯಾವ್ದು ಇಷ್ಟ ಇಲ್ಲ ಹೇಳು.
ಅದಕ್ಕೆ ಅವಳ ಬಾಯಿಗೆ ನೋಡಲ್ಲ ಹೆಂಗೆ ಮಾಡ್ತಾಳೆ ಕೈ. ಆಯಿತು, ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡ್ವಿ. 1 kg, ನಾನು 1 kgಗಿಂತ ಕಡಿಮೆ ಬರುತ್ತೆ ಅಂದ ನಾನು ಅಂಗಡಿನಲ್ಲೇ ತೂಕ ಮಾಡಿಸಿದೆ. ಕರೆಕ್ಟ್ 1 kg ಮೇಲೆ ಒಂದು ಎಷ್ಟು 8 ಗ್ರಾಮೇ ಇತ್ತೇನ. ಅದು ನೀರು ಗೀರು ಇರುತ್ತಲ್ಲ, ಅವಳಿಗೆ ಇನ್ನೂ ಏನೂ ಚೆನ್ನಾಗಿ ತೆಗಿಯಕ್ಕೆ ಬಂದಿಲ್ಲ ನೋಡಿ, ಎಷ್ಟು ಜಗಳ ಮಾಡ್ತಿದ್ದಾಳೆ ನೋಡ್ರಿ.
ಮಾಡಿ ಬೆಣ್ಣೆನ.
ಏನು ಸಿಕ್ಕದಂತೆ ಬಿಡ್ಬೇಕು, ಬಿಡಂಗಿಲ್ಲ, ಕೊಡಬೇಕು ತಿನ್ನಬೇಕು.
ರುಬ್ಬಿ ಬ್ಯಾಡಮ್ಮ,
ನೋಡ್ರಿ ಇಲ್ಲಿ ನನಗೆ ಬೆಣ್ಣೆ ಕೊಡೋ ಬೆಣ್ಣೆ ಕೊಡೋ ಅಂತೇಳಿ ಹೊರಗಡೆ ಬಂದು ಕುಂತಿದ್ದಾಳೆ, ಪೂರ್ತಿ ರೋಡಲ್ಲಿ ಬಂದು, ಮುಖ ತೊಳೆದಿಲ್ಲ ಏನಿಲ್ಲ, ಹಂಗೆ ಬಂದು ಕುಂತಿದ್ದಾಳೆ.
ಬೇಡ, ಸುಮ್ಮನಿರು. ಅದು ಬೆಣ್ಣೆ ಕಣೆ, ಅದು ಬೇರೆಯವ್ರಿಗೆ ಕೊಡೋದು. ಬೆಣ್ಣೆ ತಿಂತೀಯಾ?
ಅದು ನೋಡು, ಭಾರಿ ಜಗಳ ಗಂಟಿ, ಬೇಕು ಅಂದರೆ ಬೇಕೆ, ತಲೆ ಎಲ್ಲ ಕೆದ್ರಿಕೆ, ಮುಖ ಎಲ್ಲ ಕೆದ್ರಿಕೆ.
ಬೆಣ್ಣೆ ತಿಂತೀಯಾ? ಯಾಕಪ್ಪ?
ನಮ್ಮ ಟೀಚರಿಗೆ ಬೆಣ್ಣೆ ತಗೊಂಡು ಹೊಂಟಿದ್ದೆ ನನ್ನ ಅಳಿಯ ನನಗೆ, ಅವನಿಗೆ ಸ್ಲಿಪ್ಪರ್ ಬೇಕಿತ್ತಂತ, ಸ್ಲಿಪ್ಪರ್ ಕಿತ್ತೋಗಿತ್ತು.
ಹಾಯ್ ಹೇಳ, ಹಾಯ್
ನಾನು ಕಣದಾಗ ಬಂದ್ರೆ ಚಪ್ಪಲಿಲ್ಲ ನಾನು, ಅದಕ್ಕೆ ಕೊರಡಿಸ್ಕೊಂಡು ಬರೋಣ ಅಂತ ಹೊಂಟೆ.
ಹಾಯ್ ಹೇಳು.
ನೋಡಿ,
ಯಾವ ಲೇಬರ್ ಅದಾರ? ಯಾವ ಲೇಬರ್ ಅದಾರ?
thank you. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಸಪೋರ್ಟ್ ಮಾಡಿ, ಪ್ಲೀಸ್ ವಾಚಿಂಗ್ ಮಾಡಿ, ಪ್ಲೀಸ್ ವಾಚಿಂಗ್ ಮಾಡಿ.
ಆದ್ರೂ
ಬಂದೆ ನೋಡಿ, ಇದೇ ನಮ್ಮ ಟೀಚರ್ ಮನೆ. ಅಕ್ಕನ ವೀಡಿಯೋ ಮಾಡಿ ಮಾತಾಡ್ಸೋಣ ಅಂದ್ಕೊಂಡೆ, ಅವರಿಗೆಲ್ಲ ಗೊತ್ತಿದೆ ನಾನು ಯೂಟ್ಯೂಬ್ ಮಾಡೋದು, ಏನೋ ಅಂದ್ಕೊಂಡಿರ್ಲಿಲ್ಲ, ಸಪೋರ್ಟ್ ಮಾಡ್ತಿದ್ರು. ಇನ್ನೊಂದು ಸರಿ ಹೋದಾಗ ಅವ್ರ ಪರಿಚಯ ಮಾಡಿಕೊಡ್ತೀನಿ ಆಯಿತಾ. ಇದೇ ಅವ್ರ ಮನೆ ಎಲ್ಲ. ಅವ್ರ ಮನೇಲಿ ಕೂತ್ ಹಂಗೆ ಕಳಿಸಲ್ಲ ಅಕ್ಕ ಮಾತ್ರ. ಬಟ್ಟೆ ಅಂಗಡಿಗೆ ಬಂದಿದ್ದೆ, ಸ್ವಲ್ಪ ಬ್ಲೌಸ್ ಎಲ್ಲ ಬೇಕಿತ್ತು, ಅದು ಲೈನಿಂಗ್ ಎಲ್ಲ ಬೇಕು ಅಂತೇಳಿ ಲೈನಿಂಗ್ ತಗೋಣ ಅಂತ ಇಲ್ಲಿ ಕಾರ್ತಿಕೇಶ್ವರಕ್ಕೆ ಅಂಗಡಿಗೆ ಬಂದಿದ್ದೆ. ನಮ್ಮ ಚೋರ್ನೂರಲ್ಲಿ ತುಂಬ ಚೆನ್ನಾಗಿ ಬಟ್ಟೆ ಸಿಗ್ತವೆ, ವಾಚ್ ಮಾಡಿ ಸುತ್ತಮುತ್ತ ಇರೋರೆಲ್ಲರೂ ಭಾಳ ಚೆನ್ನಾಗಿ ಬಟ್ಟೆ ಸಿಗ್ತವೆ. ಮದುವೆ ಬಟ್ಟೆ ಆಗಿರ್ಬೋದು, ಗಂಡು ಮಕ್ಳ ಬಟ್ಟೆ ಆಗಿರ್ಬೋದು, ಲೇಡೀಸು ಆಗಿರೋದು, ಮಕ್ಕಳು ಎಲ್ಲರೂ ಪ್ರತಿಯೊಬ್ಬರು ಚೆನ್ನಾಗಿ ಸಿಗುತ್ತೆ ಬಟ್ಟೆಗಳು, ವಾಚ್ ಮಾಡಿ. ಆಮೇಲೆ ಇದು ಬ್ಯಾಗ್ ತಗೊಳ್ಳೋಣ, ಸೈಡ್ ಬ್ಯಾಗು ಅಂತ ಹೇಳಿ ಹೋದೆ. ತುಂಬ ಕಾಸ್ಟ್ಲಿ ಅನಿಸಿತ್ತು ನನಗೆ. ಇದು ಬ್ಯಾಗು ಚೆನ್ನಾಗಿತ್ತು, 700 ಹೇಳಿದ್ರಲ್ಲ, ಬೇಡ ಇವು, ಅದಕ್ಕೆ ನಾನು ನೋಡೋಣ ಹೊಸಪೇಟೆಗೆಲ್ಲ ಹೋದಾಗೆ ಅಂತ ಹೇಳಿ ಹಂಗೆ ನೋಡಿದ್ವಿ. ಚೆನ್ನಾಗಿದ್ದು ಬ್ಯಾಗೆಲ್ಲ, ನನಗೆ ಇನ್ನೂ ಅವಶ್ಯಕತೆ ಇರಲಿಲ್ಲ ಅಂತ ಸುಮ್ಮನೆ ನೋಡೋಣ ಅಂತ ಹೋದೆ.
500 ಮೇಲೇ ಇದ್ದಾವೆ ಎಲ್ಲ ಬ್ಯಾಗುಗಳು. ಈ ಇಷ್ಟೊಂದು ಬ್ಯಾಗ್ಗಳು ನೋಡ್ರಿ, ಎಲ್ಲ ವೆರೈಟಿ ವೆರೈಟಿ ಬ್ಯಾಗ್ ಒಂದೊಂದು ಒಂದೊಂದು ಇಟ್ಟಿದ್ದಾರೆ ಎಲ್ಲ ಬ್ಯಾಗ್ಗಳನ್ನ.
ಇದು 600.
ಹಾಂ, ಮನೆಗೆ ಬಂದೆ. ಕುರಿ ಅವನ್ನೆಲ್ಲ ಮನೆಗೆ ಬಿಟ್ಟು ಕುರಿ ನೋಡಿ, ಕುರಿಗಳೆಲ್ಲ ಹೋಗಿದ್ದಾವೆ. ಮನೆಗೆ ಬರೋದಕ್ಕೆ ಲೇಟ್ ಆಗುತ್ತಲ್ಲ, ನಾನು ಸಂಜೆ 5 ಗಂಟೆ ಆಗಿತ್ತು, ಕುರಿಗಳು ಯಾವ ಬಂದಿದ್ದಿಲ್ಲ. ಕಣಕ್ಕೆ ಹೋಗುವಾಗ ಹಾದಿಯಲ್ಲಿ.
ಕೊಡ್ತಕ್ಕಂತೆಲ್ಲ.